ಆಟೋ ವ್ಹೀಲಿಂಗ್ ಮಾಡಿ ದಚ್ಚು ಫ್ಯಾನ್ಸ್ ಹುಚ್ಚಾಟವನ್ನ ಮೆರೆದಿದ್ರು. ಖೈದಿ ನಂಬರ್ ಅಂದ್ರೆ ದರ್ಶನ್ ಖೈದಿ ನಂಬರ್ ಅನ್ನ ಹಾಕೊಂಡು ಆಟೋಗೆ ವ್ಹೀಲಿಂಗ್ ಕೂಡ ಮಾಡಿದ್ರು. ಈ ವಿಚಾರವನ್ನ ಟಿವಿ ನೈನ್ ಎಳೆ ಎಳೆಯಾಗಿ ಪ್ರಸಾರ ಕೂಡ ಮಾಡಿದ್ದು. ಇದರಿಂದ ಎಚ್ಚೆತ್ತಂತ ಸಂಚಾರಿ ಪೊಲೀಸರು ಕೇಸ್ ಕೂಡ ದಾಖಲಿಸಿದ್ದಾರೆ. ಮಾನವ ಜೀವಕ್ಕೆ ಅಪಾಯಕಾರಿ ರೀತಿಯಾಗಿ ವೀಲಿಂಗ್ ಅನ್ನ ಮಾಡಲಾಗ್ತಾ ಇತ್ತು. ಹಾಗಾಗಿ ಆಟೋ ರಿಕ್ಷಾ ವಾಹನವನ್ನ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ದಸ್ತಗಿರಿ ಮಾಡಿ ಠಾಣಾ ಅಂದ್ರೆ ಮೊಬೈಲ್ ನೂರ ಒಂಬತ್ತರ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮೊನ್ನೆ ಅಷ್ಟೇ ಗಮನಿಸಿದ್ವಿ, ಈ ರೀತಿ ಹುಚ್ಚಾಟವನ್ನ ಮೆರಿತಾ ಇದ್ರು. ಇನ್ನು ದರ್ಶನ್ ಭಾವಚಿತ್ರವಿರುವಂತಹ ಪೋಸ್ಟರ್ ಅನ್ನ ಹಾಕೊಂಡು, ಖೈದಿ ನಂಬರ್ ಅನ್ನ ಹಾಕೊಂಡು ವೀಲಿಂಗ್ ಕೂಡ ಮಾಡಿ ಜನರ ಜೀವದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಂತಹ ಆಟೋ ಚಾಲಕ ಹಾಗೆ ಮಾಲಕ ಹಾಗೆ ಆಟೋವನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಈ ದಿನ ಟಿವಿ ನೈನ್ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾದಂತಹ ಸುದ್ದಿಯಿಂದ ಮಲ್ಲೇಶ್ವರಂ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾನವ ಜೀವಕ್ಕೆ ಅಪಾಯಕಾರಿಯಾಗುವಂತಹ ರೀತಿಯಲ್ಲಿ ವೀಲಿಂಗ್ ಮಾಡ್ತಾ ಇದ್ದಂತಹ ಆಟೋ ರಿಕ್ಷಾ ವಾಹನ ಸವಾರನ್ನ ವಾಹನ ಸಮೇತವಾಗಿ ದಸ್ತಗಿರಿ ಮಾಡಿ ನೂರ ಒಂಬತ್ತರ ಅಡಿ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಂಡಿದೆ ಅನ್ನೋದ್ರ ಬಗ್ಗೆ ಈಗ ಪೋಸ್ಟ್ ಕೂಡ ಮಾಡಲಾಗಿದೆ. ಅಂದ್ರೆ ಟ್ರಾಫಿಕ್ ಪೊಲೀಸರೀಗ ಪೋಸ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಈ ರೀತಿ ಹುಚ್ಚಾಟವನ್ನ ಮೆರಿತಾ ಇರೋದ್ರ ಬಗ್ಗೆ ಜನರು ಕೂಡ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಆ ವಿಷುವಲ್ಸ್ ಕೂಡ ಟಿವಿ ನೈನ್ಗೆ ಸಿಕ್ಕಿತ್ತು. ಹಾಗಾಗಿ ಪ್ರಶ್ನೆ ಮಾಡಬೇಕಾದಂತಹ ಪರಿಸ್ಥಿತಿ ಇತ್ತು. ಹಾಗಾಗಿ ಪ್ರಶ್ನೆ ಕೂಡ ಮಾಡಿತ್ತು. ಇನ್ನು ಜನರ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದ್ದಂತಹ ಈ ಆಟೋ ಚಾಲಕನಿಗೆ ಬಿಸಿ ಮುಟ್ಟಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಟಿವಿ ನೈನ್ ಕೂಡ ಎಳೆ ಎಳೆಯಾಗಿ ವಿಚಾರವನ್ನ ಪ್ರಸ್ತಾಪ ಮಾಡಿತ್ತು, ಜೊತೆಗೆ ಪ್ರಸಾರ ಕೂಡ ಮಾಡಿತ್ತು. ಇದರ ಬೆನ್ನಲ್ಲೇ ಇದೀಗ ಮಲ್ಲೇಶ್ವರಂ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆ ಭಾಗದ ಜನರಿಗೆ ಸಮಸ್ಯೆಯನ್ನ ತಂದೊಡ್ತಾ ಇದ್ದಂತ, ವೀಲಿಂಗ್ ಮಾಡ್ತಾ ಇದ್ದಂತ ಆಟೋ ಚಾಲಕನನ್ನ ಆಟೋ ಸಮೇತವಾಗಿ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡು ಕೇಸ್ ಕೂಡ ದಾಖಲಿಸಿದ್ದಾರೆ. ಇನ್ನು ಟಿವಿ ನೈನ್ ಇಂಪ್ಯಾಕ್ಟ್ ಆಗಿರುವಂತಹ ದೃಶ್ಯಗಳನ್ನ ನೀವೇನು ಗಮನಿಸ್ತಾ ಇದ್ದೀರಿ. ಈಗಾಗಲೇ ಮಲ್ಲೇಶ್ವರಂ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದಂತಹ ಘಟನೆ ಇದು. ಆ ಭಾಗದಲ್ಲಿ ಈಗ ಟ್ವೀಟ್ ಕೂಡ ಮಾಡಿರುವಂಥದ್ದು ಮಲ್ಲೇಶ್ವರಂ ಸಂಚಾರಿ ಟ್ರಾಫಿಕ್ ಪೊಲೀಸರು. ಟಿವಿ ನೈನ್ನಲ್ಲಿ ಈ ಒಂದು ಸುದ್ದಿ ಪ್ರಸಾರವಾಗಿತ್ತು. ಪ್ರಸಾರವಾದಂತಹ ಸುದ್ದಿಯಿಂದ ಸಂಚಾರಿ ಪೊಲೀಸರು ಎಚ್ಚೆತ್ತುಕೊಳ್ತಾರೆ. ಜನರ ಜೀವದ ಜೊತೆ ಅಪಾಯಕಾರಿಯಾಗಿರುವಂತಹ ರೀತಿಯಲ್ಲಿ ವೀಲಿಂಗ್ ಮಾಡ್ತಾ ಇದ್ದಂತಹ ವಿಜುವಲ್ಸ್ ಅನ್ನ ಅವರು ತಮ್ಮ ವಶಕ್ಕೆ ಪಡ್ಕೊಂಡು ನಂತರದಲ್ಲಿ ಇದೀಗ ಕೇಸ್ ಕೂಡ ದಾಖಲಿಸಿದ್ದಾರೆ. ಹಾಗೆ ಆ ಆಟೋ ಚಾಲಕ ಹಾಗೆ ಆಟೋವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.